ನೋಡಿ, ಇವತ್ತೊಂದು ಉಂಟಲ್ಲ ನಿಮಗೆ ಮ್ಯಾಜಿಕ್ ತೋರಿಸುವ. ಒಂದು ಎಲೆನುಂಟಲ್ಲ ತಟ್ಟೆಗೆ ಹಾಕುವಾಗ ನಿಮಗೆ ಈಗ ಆಗುವ ಮ್ಯಾಜಿಕ್ ನೋಡಿ. ಫಸ್ಟಿಗೆ ಈ ಒಂದು ಪೆನ್ ಬೇಕು, ಇದರದೊಂದು ಇಂಕ್ ತೆಗೆಯುವ. ಇದನ್ನೊಮ್ಮೆ ತೆಗಿಬೇಕು ನೋಡಿ. ಈ ರೀತಿ ಒಮ್ಮೆ ನಮ್ಗೆ ಈಗ ಇಂಕ್ ಬೇಕಲ್ಲ, ಯಾವ್ದಾದೊಂದು ಪೆನ್ ಇದ್ದು ಅದು ಈ ರೀತಿ ನಿಬ್ಬು ತೆಗೀರಿ ನೋಡಿ. ಈ ರೀತಿ ಒಂದು ಎಲೆ ತಗೊಂಡಿದ್ದೇನೆ, ಇದನ್ನು ನೀರಿಗೆ ಹಾಕ್ತಾರೆ ನೋಡಿ. ಎಂತ ಮೂವ್ ಆಗುದೇ ಇಲ್ಲ ನೋಡಿ, ಹಾಗೆಯೇ ಉಂಟು. ಈಗ ನೋಡಿ, ಈಗ ಇರುದು ಮ್ಯಾಜಿಕ್ ಕಾಣ್ತಾ ಉಂಟಲ್ಲ. ಎಲ್ಲಿ ಉಂಟು? ಎಲ್ಲಿ ಮುಂದೆ ಹೋಗ್ತದಾ? ಇಲ್ಲ. ಸದಾಪುಷ್ಪ ಹೂ ಉಂಟಲ್ಲ, ಅದದ್ದು ಎಲೆ ತಗೊಂಡದ್ದು. ಅದಕ್ಕೀಗ ಇದು ಶಾಯಿ ಉಂಟಲ್ಲ, ಇಂಕ್ ಹಾಕಿ ಈಗ ನೋಡಿ ನಿಮ್ಮ ಈ ಮ್ಯಾಜಿಕ್ ಹೇಗೆ ಇರ್ತದೆ ಅಂತ ಹೇಳಿ. ಆಗ ನೋಡಿದ್ರಲ್ಲ ಖಾಲಿ ಎಲ್ಲ ಹೇಗಿತ್ತು ಅಂತ ಹೇಳಿ. ಈಗ ನೋಡಿ, ಇದಕ್ಕೆ ಸರಿಯಾಗಿ ಒಂದು ಇಂಕ್ ಹಾಕಿ ಅಲ್ಲಿಂದ ಖಾಲಿ ತುದಿ ಉಂಟಲ್ಲ, ಆಚೆ ಸೈಡ್ ತುದಿ ಅಲ್ಲಿಯವರೆಗೆ, ಆ ಸೈಡ್ ತುದಿ ಅಲ್ಲಿಯವರೆಗೆ ಸರಿಯಾಗಿ ಇಂಕ್ ಹಾಕಿ, ಜಾಸ್ತಿ ಸ್ವಲ್ಪ ಹಾಕಿ. ಹ್ಮ್ ಹ್ಮ್ ಸಾಕು.
ಸಾಕಲ್ವಾ?
ಈಗ ನೋಡಿ ಇಂಕ್ ಹಾಕಿದ ಎಲ್ಲ ಬಿಡ್ತಾರೆ ನೋಡಿ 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 ಹೋಗುದು ನೋಡಿ, ರಾಕೆಟ್ ರಾಕೆಟ್. ಹಾ ಹಾ ಹೋಯ್ತು ನೋಡಿ, ಎಷ್ಟು ಚಂದ ಹೋಗ್ತದೆ ಅಲ್ಲ.
ಎಷ್ಟು ಚಂದ ಹೋಗ್ತದಲ್ಲ, ಮಕ್ಕಳಿಗೆ ಚಂದ ಖುಷಿ ನೋಡ್ಲಿಕ್ಕೆಲ್ಲ ಅಲ್ಲ.
ಆ ಖುಷಿ ನೋಡ್ಲಿಕ್ಕೆ ನೋಡಿ. ಆದ್ರೆ ಎದುರು ಆ, ಸ್ವಲ್ಪ ಹೀಗೆ ಮೆಲ್ಲ ಈಚೆ ಮಾಡೋಣ, ಇಲ್ಲಿ ಹೀಗೆ ಮಾಡುವ.
ಅದು ಇಲ್ಲಿ ಇದು ಇರಬಾರ್ದು, ಇದಿದ್ರೆ ಹೋಗುದಿಲ್ಲ, ಎದುರು ಇರಬಾರ್ದು, ಅದು ತೆಗಿಬೇಕು. ತೆಗೆದ್ರೆ ಹೋಗ್ತದೆ. ಮೆಲ್ಲ ಇದನ್ನು ತೆಗಿಬೇಕು. ಎಂತ ಈಚೆ ಅಲ್ಲ, ಇಂಕನ್ನು ತೆಗಿಬೇಕು, ಇಂಕನ್ನು.
ಹಾ ಹೋಗ್ತದೆ ಹೋಗ್ತದೆ ಹೋಗ್ತದೆ. ಅದಕ್ಕೆ ದಾರಿ ಇಲ್ಲ ಹೋಗ್ಲಿಕ್ಕೆ.
ಅದಕ್ಕೆ ಇದಿದ್ರೆ ಹೋಗುದಿಲ್ಲ ನೋಡಿ,
ಇದನ್ನು ತೆಗೆದ್ರೆ ರಪ್ಪ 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 ಹೋಗ್ತದೆ, ಹೋಗುದೆ ನೋಡಿ ಹೇಗೆ ಹೋಗ್ತಿದೆ. ಆಗ ನೋಡಿ ಪ್ಲೇನ್ ಹಾಕಿದೆ ಎಲ್ಲ ಹೇಗೆ ಹೋಗ್ತಿತ್ತು, ಇದು ನೋಡಿ ಹೇಗೆ ಹೋಗ್ತದೆ ಅಂತ ಹೇಳಿ.
ಇದು
ಆದ್ರೆ ಮೇ ಅದು ಅದಾದ್ರು ಇಂಕು ಉಂಟಲ್ಲ, ಎದುರು ತಾಗಿದ್ರೆ ಹೋಗುದಿಲ್ಲ.
ಹೋಗುದಿಲ್ಲ ನೋಡಿ, ಇಂಕುಂಟು ನೋಡಿ.
ಹಾಗೆ ಅದು ನೀವು ಉಂಟಲ್ಲ ತಗೊಳ್ಳೋಕೆ ದೊಡ್ಡ ಪಾತ್ರೆ ತಗೊಳ್ಬೇಕು, ಅದ್ರಲ್ಲಿ ಚಂದ ಹೋಗ್ತದೆ. ಅಥವಾ ಒಂದು ಆ, ತೋಡುಗೆಲ್ಲ ಹೋಗ್ತದೆ ಹೋಗ್ತದೆ.
ತೋಡು ರೀತಿಯಲ್ಲಿ ಅದು ಸಹ ಆಗ್ತದೆ. ಅದು ನಿಂತ ನೀರಲ್ಲಿ ಅದೆಲ್ಲ ಆಗ್ತದೆ ನೋಡಿ.
ಇಂಥದ್ದೆಲ್ಲ ಉಂಟಲ್ಲ ಮಕ್ಕಳಿಗೆಲ್ಲ ತೋರಿಸಿ ಭಾರಿ ಖುಷಿ ಆಗ್ತದೆ. ಆಗ ಅವರಿಗೆ ಉಂಟಲ್ಲ ಈ ರೀತಿಯ ಸೈನ್ಸ್ ಅದು ಈ ರೀತಿ ಪ್ರಯೋಗದಲ್ಲೆಲ್ಲ ಮಾಡ್ಲಿಕ್ಕೆ ಇನ್ನೂ ಕೂಡ ಇಂಟ್ರೆಸ್ಟ್ ಬರ್ತದೆ. ಒಂದು ನೋಡ್ಲಿಕ್ಕೆ ಚಂದ ಅಲ್ಲ. ಹಾಗೆ ಇದಕ್ಕೆ ಕಾರಣ ಎಂತ ಇರ್ಬೋದು?
ನೋಡಿ ಇದಿಲ್ಲ.
ಇದು ನೋಡಿ ಈ ರೀತಿಯ ಒಂದು ಇಂಕ್ ಈ ರೀತಿ ಹಾಕಿದ ತಕ್ಷಣ ನೋಡಿ ಹೇಗೆ ಹೋಗ್ತದೆ ಅಂತ ಹೇಳಿ. ಇಂಕ್ ಹಾಕದೇಲೆ ಹಾಗೆ ಇರ್ತದೆ.